ಕೋಲಾರ ಕ್ಷೇತ್ರ ಅದ್ಯಾಕೋ ಕಾಂಗ್ರೆಸ್ಗೆ ಸೆರಗಿನ ಕೆಂಡವಾದಂತಿದೆ. ಸಿಎಂ, ಡಿಸಿಎಂ ಖುದ್ದು ಸಂಧಾನ ಸಭೆ ನಡೆಸಿದ್ರೂ ಬಿಕ್ಕಟ್ಟು ಶಮನವಾದಂತೆ ಕಾಣ್ತಿಲ್ಲ. ಎಲ್ಲ ಕ್ಷೇತ್ರಗಳಿಗೂ ಅಭ್ಯರ್ಥಿಗಳನ್ನು ಘೋಷಿಸಿರುವ ಕಾಂಗ್ರೆಸ್ ಕೋಲಾರ ಒಂದನ್ನು ಮಾತ್ರ ಪೆಂಡಿಂಗ್ ಉಳಿಸಿಕೊಂಡಿದೆ.
ಕೋಲಾರದ ಟಿಕೆಟ್ ಕಿಚ್ಚು ಕಾಂಗ್ರೆಸ್ ಮನೆಯನ್ನೇ ಸುಡುತ್ತಿದೆ. ಬಂಡಾಯ ಶಮನವಾಯಿತು ಅಂತ ನಿಟ್ಟುಸಿರು ಬಿಡುವಷ್ಟರಲ್ಲಿ ಮತ್ತೊಬ್ಬರು ಸಿಟ್ಟಾಗ್ತಿದ್ದಾರೆ. ನಿನ್ನೆ ರಮೇಶ್ ಬಣದ ಜೊತೆ ಮೀಟಿಂಗ್ ನಡೆಸಿದ ಸಿಎಂ ಡಿಸಿಎಂ ಬಂಡಾಯ ಶಮನ ಮಾಡಿ ಕಳುಹಿಸಿದ್ರು. ಆದ್ರೆ ಎಲ್ಲ ತಿಳಿಯಾಯ್ತು ಅನ್ನುವಷ್ಟರಲ್ಲಿ ಮುನಿಯಪ್ಪ ಸಿಟ್ಟಾಗಿದ್ದಾರೆ. ಕೋಲಾರ ನಾಯಕರ ಜೊತೆಗಿನ ಸಭೆಯಲ್ಲಿ ಏನಾಯ್ತು ಅನ್ನೋ ಇನ್ಸೈಡ್ ಮಾಹಿತಿ ಟಿವಿ ನೈನ್ಗೆ ಲಭ್ಯವಾಗಿದೆ. ಮೊನ್ನೆ ಸಭೆ ಆರಂಭವಾಗ್ತಿದ್ದಂತೆ ಚಿಕ್ಕಪೆದ್ದಣ್ಣ ಬದಲಾಗಿ ಬೇರೆ ಅಭ್ಯರ್ಥಿಗೆ ಟಿಕೆಟ್ ಕೊಡಿ ಅಂತ ಮೊದಲಿಗೆ ಬೇಡಿಕೆ ಇಟ್ಟಿದ್ದೆ ಶಾಸಕ Kothur Manjunath.
ಬೇರೆ ಯಾರಿಗಾದ್ರೂ ಟಿಕೆಟ್ ಕೊಡಿ, ಗೆಲ್ಲಿಸಿಕೊಂಡು ಬಾರದಿದ್ರೆ ನಾನು ಬೆಂಗಳೂರಿಗೆ ಕಾಲಿಡಲ್ಲ. ಕೋಲಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡೇ ನಿಮ್ಮ ಮನೆಗೆ ಬರ್ತೀನಿ.
ಬೇರೆ ಅಭ್ಯರ್ಥಿಗೆ ಟಿಕೆಟ್ ಕೊಡಿ ಸರ್, ಇಲ್ಲವಾದಲ್ಲಿ ನಾವು ಕೆಲಸ ಮಾಡೋದು
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಕಷ್ಟವಾಗುತ್ತೆ.
ಹೀಗಂತ ನಾಯಕರು ಬೇಡಿಕೆ ಇಡ್ತಿದ್ದಂತೆ ಸಿಎಂ ಡಿಸಿಎಂ ಮಧ್ಯ ಪ್ರವೇಶಿಸಿದ್ರು. ಕೋಲಾರ ಟಿಕೆಟ್ ಏನಾಗಿದೆ ಅನ್ನೋದನ್ನ ವಿವರಿಸಿದ್ರು.
ಅಲ್ಲ, ನಿಮಗೆ ಚಿಕ್ಕಪೆದ್ದಣ್ಣನೇ ಅಭ್ಯರ್ಥಿ ಅಂತ ಹೇಳಿದ್ದು ಯಾರು? ನಿಮಗೆ ಹೇಗೆ ಅವರೇ ಅಭ್ಯರ್ಥಿ ಅಂತ ಗೊತ್ತಾಯಿತು? ಹೈಕಮಾಂಡ್ನವರು ಹೇಳಿದ್ದಾರಾ?
ಈ ರೀತಿ ಮಾತು ಹರಿದಾಡ್ತಾ ಇದೆ ಸರ್, ಅವರೇ ಫೈನಲ್ ಅಂತ ಹೇಳ್ತಾ ಇದ್ದಾರೆ.
ನಾನಾಗಲಿ ಡಿ ಕೆ ಶಿವಕುಮಾರ್ ಆಗಲಿ ಚಿಕ್ಕಪೆದ್ದಣ್ಣ ಹೆಸರು ಹೇಳಿಲ್ಲ. ದೆಹಲಿಯ ಹೈಕಮಾಂಡ್ಗೂ ಯಾವುದೇ ಪಟ್ಟಿ ನಾವು ಕಳುಹಿಸಿಲ್ಲ. ನೀವ್ನೀವೇ ಎಲ್ಲವನ್ನ ಊಹೆ ಮಾಡಿಕೊಂಡು ಗಲಾಟೆ ಮಾಡಿದ್ರೆ ಹೇಗೆ?
ಹೀಗಂತ ಸಿಎಂ ಡಿಸಿಎಂ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ವೇಳೆ ಮೂರು ಹೆಸರುಗಳನ್ನ ಸಿಎಂ ಡಿಸಿಎಂ ಹೇಳಿ ಕಳುಹಿಸಿದ್ರು. ಜೊತೆಗೆ ಮೂರನೇ ಅಭ್ಯರ್ಥಿ ಗಾಂಧಿನಗರ ಮಾಜಿ ಕಾರ್ಪೊರೇಟರ್ ಪುತ್ರ ಗೌತಮ್ ಅಥವಾ ಉದ್ಯಮಿ ವಿ ನಾರಾಯಣಸ್ವಾಮಿಯನ್ನ ಕಣಕ್ಕಿಳಿಸುವ ಬಗ್ಗೆ ಚಿಂತನೆ ನಡೆಸಿದ್ದಾರೆ. ಅದ್ಯಾವಾಗ ಮೂರನೇ ಅಭ್ಯರ್ಥಿ ಹೆಸರು ಬಂತು, ಇತ್ತ ಸಚಿವ ಮುನಿಯಪ್ಪ ಈಗಲೂ ಕಾಲ ಮಿಂಚಿಲ್ಲ ಅನ್ನೋ ಮೂಲಕ ಅಳಿಯನ ಪರ ಬ್ಯಾಟ್ ಬೀಸಿದ್ದಾರೆ.
ಬೇರೆ ಚಿಂತನೆಯನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ. ಅದು ರಿಸಲ್ಟ್ ಓರಿಯೆಂಟೆಡ್ ಅಲ್ಲ. ಈಗೂ ಟೈಮ್ ಮಿಂಚಿಲ್ಲ, ಮೂರು ದಿನ ರಜೆ ಇದೆ, ಶುಕ್ರವಾರ ಶನಿವಾರ. ನನಗೆ ಕಾಂಗ್ರೆಸ್ ಗೆಲುವು, ನಮ್ಮನ್ನೆಲ್ಲ ಒಂದು ಮಾಡಿ ಒಂದು ಸೀಟನ್ನು ಕೊಡು. ನಾನಿನ್ನೂ ಮೂರನೇ ಅಭ್ಯರ್ಥಿ ಗಂಟ ಹೋಗೇ ಇಲ್ಲ. ನಮ್ಮಲ್ಲಿ ಒಂದಾಗಿ ಒಮ್ಮತದ ಅಭ್ಯರ್ಥಿ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಅಂತ ಅಲ್ಲಿಗೆ ನಿಲ್ಲಿಸ್ತೀನಿ, ಮುಂದಕ್ಕೆ ಹೋಗಲ್ಲ.
ಹಾಗಾದ್ರೆ ಕಾಂಗ್ರೆಸ್ ನಾಯಕರ ಮುಂದೆ ಮುನಿಯಪ್ಪ ಇಟ್ಟಿರೋ ಬೇಡಿಕೆ ಏನು ಅನ್ನೋದನ್ನೇ ತೋರಿಸ್ತೀವಿ ನೋಡಿ.
ಕೋಲಾರ ಟಿಕೆಟ್ಗಾಗಿ ಪಟ್ಟು ಸಡಿಲಿಸದ ಮುನಿಯಪ್ಪ ಅಳಿಯ ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಕೊಡಿಸಲು ಬಿಗಿ ಪಟ್ಟು ಹಿಡಿದಿದ್ದಾರೆ. ದಲಿತ ಎಡಬಲ ಸಮುದಾಯದ ಪ್ರಾತಿನಿಧ್ಯದ ಬಗ್ಗೆ ವಾದವನ್ನೇ ಮುಂದಿಟ್ಟು ಸಿಎಂ ಡಿಸಿಎಂ ಬಳಿ ಚರ್ಚಿಸಿದ್ದಾರೆ. ಐದು ಮೀಸಲು ಕ್ಷೇತ್ರದ ಪೈಕಿ ಮೂರು ದಲಿತ ಬಲ ಸಮುದಾಯದ ಪಾಲಾಗಿದೆ. ಚಿತ್ರದುರ್ಗದಲ್ಲಿ ಮಾತ್ರ ದಲಿತ ಎಡ ಸಮುದಾಯಕ್ಕೆ ನೀಡಲಾಗಿದೆ. ಹೀಗಾಗಿ ಇನ್ನೊಂದು ಟಿಕೆಟ್ ದಲಿತ ಎಡ ಸಮುದಾಯಕ್ಕೆ ಕೊಡಿ ಅನ್ನೋದು ಮುನಿಯಪ್ಪ ವಾದವಾಗಿದೆ. ಒಂದ್ ವೇಳೆ ಕೋಲಾರ ಟಿಕೆಟ್ ಕುಟುಂಬಕ್ಕೆ ಕೊಡದಿದ್ರೆ ಎಫೆಕ್ಟ್ ಆಗತ್ತೆ. ಮೀಸಲು ಕ್ಷೇತ್ರಗಳಲ್ಲಿ ಎಡ ಸಮುದಾಯ ಉಲ್ಟಾ ಆಗುವ ಎಚ್ಚರಿಕೆಯನ್ನ ಮುನಿಯಪ್ಪ ನೀಡಿದ್ದಾರೆ. ಸದ್ಯ ಕಾಂಗ್ರೆಸ್ನಲ್ಲಿ ಕೋಲಾರದ ಕಿಚ್ಚಂತೂ ಸಿದ್ದು ಡಿಕೆಗೆ ತಲೆಬಿಸಿ ತಂದಿಟ್ಟಿದೆ. ಸದ್ಯ ಕೋಲಾರ ಕದನ ಹೈಕಮಾಂಡ್ ಅಂಗಳಕ್ಕೆ ಹೋಗಿದ್ದು ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ. Prasanna, T V nine, Bengaluru.